ಏನಿವತ್ತು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬ್ಳಿಯಲ್ಲಿ ಒಂದು ಸಣ್ಣ ಆಕ್ಸಿಡೆಂಟ್ ವಿಚಾರದಲ್ಲಿ ಕೇಸ್ ಅಂಡ್ ಕೌಂಟರ್ ಮಾಡಿ ಅದನ್ನ ಇವತ್ತು ಸಮುದಾಯಗಳ ಮಧ್ಯೆ ಎತ್ಕಟ್ಟಿರ್ತಕ್ಕಂಥ ಘಟನೆ ಬಗ್ಗೆ ಮೊನ್ನೆ ನಡೆದಂತ ಒಂದು ಪತ್ರಿಕಾಗೋಷ್ಠಿ ಅಂತ ಸಂದರ್ಭ ಒದಿಗ್ ಬಂದಿರಲ್ಲ ಅಂತ ನಮ್ಮ ಮನಸ್ಸಿಗೆ ಯಾಕಂತೇಳಿದ್ರೆ ದಲಿತ ವರ್ಗ ಶತಮಾನಗಳಿಂದ ನೊಂದು ಬೆಂದಂಥ ಜನಾಂಗ ಹಾಗಾಗಿ ಅವರ ರಕ್ಷಣೆಗಾಗಿ ಸರ್ಕಾರಗಳು ಅವರ ರಕ್ಷಣೆಗೆ ಮಾಡಿರ್ತಕ್ಕಂಥ ಅಟ್ರಾಸಿಟಿ ಆಗ್ತಿರ್ಬೋದು ಅವರ ಭೂಮಿ ರಕ್ಷಣೆಗೆ ಪಿ ಟಿ ಸಿಲ್ ಆಗ್ತಿರ್ಬೋದು ಮತ್ತು ಇವರನ್ನು ಸಾಮಾಜಿಕವಾಗಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕಂತ ಮಾಡಿರ್ತಕ್ಕಂಥ ಕಾನೂನುಗಳೇ ಹೊರ್ತು ಇವರು ಸಮಾಜದಲ್ಲಿ ಮನುಷ್ಯರೇ ಇವರೇನು ಪ್ರಾಣಿಗಳಲ್ಲ ಅಂತೇಳ್ಬಿಟ್ಟು ನಮ್ಮ ರಕ್ಷಣೆಗೆ ಇರ್ತಕ್ಕಂಥ ಕಾನೂನುಗಳನ್ನು ಇವತ್ತು ಅದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ ಇಲ್ಲ ಅಂತ ಎಲ್ಲೋ ಹೇಳ್ತಾ ಇಲ್ಲ ಆದರೆ ನಮ್ಮ ಸಹೋದರರು ಅದನ್ನು ಇವತ್ತು ಇರ್ತಕ್ಕಂಥ ಆರ್ಥಿಕ ದುರ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿ ಶಾಂತಿನ ಕಡಿಸ್ತಾರೆ ಅಂತ ಮಾತಾಡ್ತಾರೆ ಇದು ಅವ್ರಿಗೆ ತರವಲ್ಲ ಯಾಕಂತೇಳಿದ್ರೆ ಇವತ್ತು ಸಮಾಜದಲ್ಲಿ ನಾವು ಒಕ್ಕಲಿಗರು ನಾವು ಸೌಹಾರ್ದತೆಯಿಂದ ಅಣ್ಣ ತಮ್ಮಂದರಾಗಿ ಒಟ್ಟೊಟ್ಟಿಗೆ ಹೋಗ್ತಾ ಇದ್ದೀವಿ ಅದೇ ರೀತಿ ಎಲ್ಲ ಜನಾಂಗಗಳು ಇವತ್ತು ಬೆರೆತು ಒಂದು ಸಮಾನತೆಯನ್ನು ಸಾರುವಂಥ ಒಂದು ಕೆಲಸನ ಇವತ್ತು ಸಂಘಟನೆಗಳು ಮಾಡಿಕೊಂಡು ಆ ಜಾಗೃತನ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ವಿ ಆದರೆ ಇವತ್ತು ಒಂದು ಸಣ್ಣ ಘಟನೆ ವಿಚಾರನ ಸಾವಿರಾರು ಜನ ಸೇರಿ ಇವತ್ತು ಒಬ್ಬ ದಲಿತ ಮುಖಂಡನನ್ನು ಬಲಪೋಷ ಮಾಡೋದಕ್ಕೆ ಇಷ್ಟೊಂದು ಷಡ್ಯಂತ್ರ ಮಾಡೋದು ಅಂತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಯಾಕಂದರೆ ನಮಗೂ ನಿಮ್ಮ ಮೇಲೆ ಪ್ರೀತಿ ಇದೆ ನಿಮಗೂ ನಮ್ಮ ಮೇಲೆ ಪ್ರೀತಿ ಇದೆ ಇದರಲ್ಲಿ ಎರಡನೇ ಮಾತಿಲ್ಲ ಯಾರೋ ಹೇಳ್ತಕ್ಕಂಥ ಕೆಲವು ಮಾತುಗಳನ್ನು ಕೇಳಿಕೊಂಡು ಹಿತ್ತಾಳ ಕಿವಿಯಾಗಿ ಈ ಒಂದು ಸಮಾಜದ ಸೌಹಾರ್ದತೆಯನ್ನು ಕೆಡಿಸ್ತಕ್ಕಂಥ ಒಂದು ಷಡ್ಯಂತ್ರ ಆಗ್ತಾ ಇದೆ ಅಂತ ನಮ್ಗೆ ಅಂತ ಅನಿಸುತ್ತೆ ಇದು ಈ ತಾಲೂಕಿನಲ್ಲಿ ಈ ಥರ ಮಾಡುವುದು ಸಮಾಜಕ್ಕೆ ತರವಲ್ಲ ಹಾಗಾಗಿ ಎಲ್ಲ ಮಾತಾಡಿರ್ತಕ್ಕಂಥ ಏನು ನಮ್ಮ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಅರ್ಥ ಮಾಡ್ಕೋಬೇಕು ಯಾಕೆಂದರೆ ಯಾವತ್ತು ನೀವು ನಾವು ಅಣ್ಣತಮಂದ್ರೆ ಇದ್ದೀವಿ ಮುಂದೇನು ಅದೇ ಥರ ಹೋಗೋಣ ಸಣ್ಣ ಸಣ್ಣ ಘಟನೆಗಳಿಗೆ ಈ ಥರ ಏನಾದರೂ ನಡೆದಾಗ ನಮ್ಮನ್ನು ಕರೆಸಿ ಕೂತು ಮಾತಾಡಿ ಬಗೆರ್ಸ್ಕೊಳ್ಳೋಣ ಇದನ್ನು ಸುಮ್ಮನೆ ದೊಡ್ಡ ವಿಚಾರ ಮಾಡಿ ಇದು ಸಮಾಜಕ್ಕೆ ಒಂದು ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು ಹಾಗಾಗೋಕ್ಕೆ ನಾವು ಬಿಡಬಾರ್ದು ನೀವು ನಾವು ಒಂದಾಗಿ ಯಾರು ತಪ್ಪು ಮಾಡ್ತಾರೋ ಇವಾಗ ರಮೇಶ ತಪ್ಪು ಅಂತ ನೀವು ಹೇಳ್ತಾರೆ ರಮೇಶನ ಮಾಡಿಲ್ಲ ಅಂತ ಹೇಳ್ತಾರೆ ಅದನ್ನು ಸಾಬೀತು ಮಾಡಿ ಸಾಬೀತು ಮಾಡಿದರೆ ರಮೇಶ ತಪ್ಪಿದ್ರೆ ನಾವೆಲ್ಲ ಸೇರಿ ಸರ್ ಮಾಡಿ ಅದು ನಮ್ಮ ಕೈಲಿರ್ತಕ್ಕಂಥ ಕೆಲಸ ಅದನ್ನು ಬಿಟ್ಟು ಇವತ್ತು ಒಂದು ಸಣ್ಣದನ್ನು ದೊಡ್ಡದು ಮಾಡೋದು ಯಾರಿಗೂ ಶೋಭೆ ತರೋದಲ್ಲ ಅದರಲ್ಲೂ ಸಹ ಇವತ್ತೇನು ಅವ್ರ ಬಗ್ಗೆ ಮಾಯಾವತಿ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ನಮ್ಮ ಸಹೋದರರಿಗೆ ಇದು ನೈತಿಕತೆನೇ ಇಲ್ಲ ಅನಿಸುತ್ತೆ ಹೇಳಿದ್ರೆ ಆ ಡಾಕ್ಟರು ಮಂಜುನಾಥ ರವೀಂದ್ರ ರಮೇಶ್ ಅವರು ಹೇಳ್ತಾರೆ ಎರಡು ಬಾರಿ ಮುಖ್ಯಮಂತ್ರಿ ಮಾಯಾವತಿ ಅವರು ಈ ಅಟ್ರಾಸಿಟಿಗಳು ಹಾಕ್ಸಿದ್ದರಿಂದ ಹೆಮ್ಮ ಇವತ್ತು ಸೋತ್ ಬಿಟ್ಟು ಮನೆಯಲ್ಲಿ ತಮಟೆ ಹೊಡಿತಾ ಇದ್ದಾರೆ ಅಂತ ಡ್ಯಾನ್ಸ್ ಮಾಡ್ಕೊಂಡು ಹೇಳ್ತಾರೆ ಇದು ಒಬ್ಬರನ್ನ ಪಿಯಾಳಿಸ್ತಕ್ಕಂಥ ಪ್ರವೃತ್ತಿ ನಿಮಗೆ ತರವಲ್ಲ ಅದ್ರ ಬಗ್ಗೆ ನಾವೂ ಏನು ಚಕಾರ ಆಯ್ತಲ್ಲ ಆದರೆ ಈ ರೀತಿ ಮಾತಾಡ್ತಕ್ಕಂಥ ನೈತಿಕತೆ ನಿಮಗಿಲ್ಲ ಅವರು ಎರಡು ಬಾರಿ ಮುಖ್ಯಮಂತ್ರಿ ನಾಲ್ಕು ಬಾರಿ ಮತ್ತು ಆ ಉತ್ತರ ಪ್ರದೇಶದಲ್ಲಿ ದೊಡ್ಡ ರಾಜ್ಯ ದೇಶದಲ್ಲೇನೆ ದೊಡ್ಡ ರಾಜ್ಯ ಉತ್ತರ ಪ್ರದೇಶ ಅಲ್ಲಿ ಸುಮಾರು ಮೂರುವರೆ ಲಕ್ಷ ಎಕರೆ ಜಮೀನುಗಳನ್ನು ತಾ ಜಾತಿ ತಾರತಮ್ಯ ಇಲ್ಲದೆ ಎಲ್ಲ ಬಡವರಿಗೂ ಹಂಚಿಕೆ ಮಾಡಿರ್ತಕ್ಕಂಥ ಘನತೆ ಹೆಮ್ಮ ಇಡೀ ಆ ರಾಜ್ಯದಲ್ಲಿ ನಾಲ್ಕು ವರ್ಷಗಳೆಲ್ಲ ಹೆಮ್ಮ ಮಾಡಿದಂಥ ರೂಲ್ ಮಾಡಿದಂಥ ಸಂದರ್ಭದಲ್ಲಿ ಆ ರಾಜ್ಯದಲ್ಲಿ ಕ್ರೈಮ್ ರೇಟು ಎಷ್ಟು ಕಡಿಮೆ ಆಗಿದೆ ಅಂತ ನೀವೆಲ್ಲ ತಿಳ್ಕೊಬೋದು ಅಂಥವ್ರ ಬಗ್ಗೆ ಮಾತಾಡೋದು ನಿಮ್ಗೆ ತರವಲ್ಲ ಹಾಗಾಗಿ ನಮ್ಮ ರಮೇಶ್ ಅವ್ರಿಗೆ ನಾನೊಂದು ಕ್ಯೂ ಹೇಳ್ತೀನಿ ಈ ಥರ ಮಾತಾಡೋ ಹಕ್ಕಿದೆ ಸಂವಿಧಾನದ ಹಕ್ಕು ಎಲ್ಲಿ ಬೇಕಾದರೂ ನಿಮಗೆ ವಾಕ್ಚಾತರ್ಯ ಮಾತಾಡೋ ಹಕ್ಕಿದೆ ಆದರೆ ಯಾರನ್ನ ಮಾತಾಡಬೇಕು ಯಾರನ್ನ ಮಾತಾಡೋದು ಮಾತಾಡಬಾರ್ದು ಅನ್ನೋದನ್ನು ನಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ಅಣ್ಣ ತಮ್ಮಂದ್ರಾಗ ಹೋಗ್ಬೇಕಂತ ಸಂದರ್ಭ ಇದನ್ನು ಈವಾಗೆ ನಾವು ಈ ಥರ ಯಾರೋ ಒಂದು ಸಣ್ಣ ಘಟನೆಗಳಿಗೆ ಇದನ್ನು ದೊಡ್ಡದು ಮಾಡಿಕೊಂಡು ಶತ್ರು ತು ಶತ್ರುಗಳಂಗೆ ಬಾಳೋದು ಅವಶ್ಯಕತೆ ಇಲ್ಲ ಯಾಕಂದರೆ ನೀವು ಮಣಸ್ರೆ ನಾವು ಮಣಿಸಿದ್ರೆ ಮೊದಲು ಈ ದೇಶಕ್ಕೆ ಬರಕ್ಕೆ ಮೊದಲು ನಾವೆಲ್ಲ ಅಣ್ಣ ತಮ್ಮ ಅಂದರೆ ಬೇರೆ ಬೇರೆ ಕಾರಣಗಳಿಗೆ ಇವತ್ತು ನಾವು ಬೇರೆ ಬೇರೆ ಆಗಿರ್ಬೋದು ಆದರೆ ನಾವೆಲ್ಲ ಮನುಷ್ಯತ್ವನ ಸಾರಬೇಕು ಅದರಿಂದ ಇವತ್ತು ನಾವು ಸಹಬಾಳ್ವೆ ಸಹೋದರತ್ವವನ್ನು ನಾವು ಬೆಳೆಸಬೇಕು ಹೊರತು ಈ ಥರ ಕೀಳು ಮಕ್ಕಳ ಒಂದು ದ್ವೇಷ ಭಾವನೆನ ಜನರ ಮಧ್ಯೆ ಸೃಷ್ಟಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಜೈಬೇನ್ ಜೈಶಿವೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಭಾಳ ಫೇಮಸ್ ಜಿಲ್ಲೆ ಚಿಂತಾಮಣಿ ಭಾಳ ಹೆಸರುವಾಸಿಯಾದಂಥ ತಾಲೂಕು ಇದು ಬಿ ಒನ್ ಆಫ್ ದಿ ಬಿಸ್ನೆಸ್ ಮ್ಯಾಗ್ನೆಟ್ ಚಿಂತಾಮಣಿ ತಾಲೂಕು ನೆರೆ ಪ್ರದೇಶ ಆಂಧ್ರ ಪ್ರದೇಶದಿಂದ ಎಲ್ಲ ಎಲ್ಲ ಕಡೆಗಳಿಂದ ಇಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ ಎಲ್ಲ ವ್ಯಾಪಾರ ಮಾಡ್ಕೊಂಡು ಅವ್ರವ್ರ ಬಿಸ್ನೆಸ್ ಮಾಡ್ಕೊಂಡು ಅವ್ರು ಹೋಗ್ತಾರೆ ನನಗೆ ಎರಡು ದಿವಸ ಹಿಂದ್ಗಡೆ ಒಂದು ಪೇಪರಲ್ಲಿ ಪ್ರಶ್ನೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಬಂತು ರಮೇಶ್ ಇದು ಕೊಡೋ ಕೋಡ್ಗಲ್ ರಮೇಶ್ ಅವರು ಗಡಿಪಾರ್ ಮಾಡಬೇಕು ಅವ್ರನ್ನ ಯಾಕೆ ಮಾಡಬೇಕು ಗಡಿಪಾರ ಯಾಕೆ ಮಾಡಬೇಕು ಏನಾದರೂ ತಪ್ಪು ಮಾಡಿದ್ರೆ ಅವ್ರು ಏನಾದರೂ ಮರ್ಡರ್ ಕೇಸೋ ಅಥವಾ ಥ್ರೆಡ್ನಿಂಗ್ ಕೇಸಸ್ ಏನೋ ಮಾಡಿದ್ರು ಎಲ್ರಿಗೂ ಯಾರ ಯಾರು ತೊಂದರೆ ಮಾಡಿದ್ರೆ ಡಕಾಡ್ಸೋ ಎಲ್ಲೋ ರೇಪ್ ಇಲ್ಲೊಂದು ಏನೋ ಆಗಿದ್ರೆ ಇನ್ನು ಮಾಡಿ ಆದರೆ ಇವ್ರನ್ನ ಗಡಿಪಾರ್ ಮಾಡಬೇಕು ಚಿಂತಾವಣೆ ತಾಲೂಕಿಂದ ಅಂದು ಆ ಸುದ್ದಿ ನಮಗೆ ಬಹಳ ಬೇಸರ ಆಗುತ್ತೆ ಯಾಕಂದ್ರೆ ಫಾಲೋವರ್ಸ್ ಆಫ್ ಭೀಮ್ರಾವ್ ಅಂಬೇಡ್ಕರ್ ಇದು ರಮೇಶ್ ನಮ್ಮ ತಮ್ಮ ಆತ್ಮ ತೊಂದರೆ ಅದನ್ನ ಇಲ್ಲಿ ಎಲ್ಲ ನಮ್ಮ ಅಣ್ಣ ತಮ್ದರೆ ಎಸ್ ಸಿ ಎಸ್ ಟಿ ಒ ಬಿ ಸಿ ಅವರೆಲ್ಲ ನಾವು ಅಣ್ತಮ್ಮಿರಿ ಅವ್ರಿಗೆ ತೊಂದರೆ ಆದರೆ ಬರೀ ದಲಿತ ಸಂಘರ್ಷ ಸಮಿತಿ ಆಗ್ಬೋದು ಬಹುಜನ್ ಸಮಾಜ್ ಪಾರ್ಟಿ ಆಗ್ಬೋದು ಯಾರಿಗೆ ಎಸ್ ಸಿಗಳಿಗೆ ಬೆಂಬಲ ಮಾಡಿಲ್ಲ ಎಲ್ಲ ಜಾತಿಗಳಿಗೂ ಶಾಂತಿಯ ತೋಟವಾಗಿ ಕೆಲಸ ಮಾಡಿದ್ದಾರೆ ಅಂಬೇಡ್ಕರ್ ನಮ್ಗೆ ಹೇಳಿರೋದೆ ನೀವು ಘರ್ಷಣೆಗೆ ಹೋಗ್ಬೇಡಿ ಗಲಾಟೆಗೆ ಹೋಗ್ಬೇಡಿ ನೀವು ಶಾಂತ ಪ್ರಿಯರಾಗಿ ನಿಮ್ಮ ಹಕ್ಕುಗಳಿಗೇನಿದೆ ಅದು ಹೋರಾಟವನ್ನು ಮಾಡಿ ಗಳಿಸ್ಕೊಳ್ಳಿ ಅಂತ ಹೇಳಿದ್ದಾರೆ ಅಂಬೇಡ್ಕರ್ ಅವರು ಇವತ್ತು ಅಂಬೇಡ್ಕರ್ ನಮ್ಮ ಎದುಗಡೆ ಇಲ್ಲ ಆದರೂ ಸಹ ನಾವು ಅಂಬೇಡ್ ವಿ ಆರ್ ದಿ ಸ್ಟ್ರಾಂಗ್ ಫಾಲೋಯರ್ಸ್ ಆಫ್ ಅಂಬೇಡ್ಕರ್ ಆ ಥರ ಇರುವಾಗ ಚಿಂತಾಮಣಿ ತಾಲೂಕಲ್ಲಿ ಈ ಥರ ಘಟನೆಗಳು ಮರುಕಳಿಸ್ತಾನೆ ಇರ್ತವೆ ನಾನು ಹೇಳ್ತೀನಿ ಕೆಂಪೇಗೌಡ ಸಂಘಟನೆ ಅವ್ರ ಒಕ್ಕಲಿಗ ಸಮುದಾಯ ಸಮುದಾಯವ್ರಿಗೆ ಹೇಳ್ತೀನಿ ನೀವು ಮೈನ್ ಸ್ಟ್ರೀಮಲ್ಲಿ ಬನ್ನಿ ಯಾಕೊಬ್ಬರನ್ನ ಟಾರ್ಗೆಟ್ ಮಾಡ್ತೀರಾ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಜಾತಿ ಆಧಾರದ ಮೇಲೆ ನಿಂತಕ್ಕಂಥ ದೇಶ ಭಾರತ ದೇಶ ಆರು ಸಾವಿರದ ಐನೂರು ಜಾತಿಗಳಿವೆ ಭಾರತ ದೇಶದಲ್ಲಿ ಜಾತಿಗಳಾಗಿ ಒಡೆದು ಹೊಡೆದು ಕೂಡ ಮಾಡಿದ್ದಾರೆ ಪೀಸ್ ಪೀಸ್ ಮಾಡಿದ್ದಾರೆ ಏನಾದ್ನೇ ನಾನು ಅಪಾಯ ಮಾಡಿದಾನ ತೊಂದರೆ ಮಾಡಿದಾನೆ ಇನ್ನು ಈ ಕ ಇಲ್ಲಿರ್ತಕ್ಕಂಥ ಸೋದರರು ಇವತ್ತು ಅಂಬೇಡ್ಕರ್ ಸ್ಟ್ಯಾಚು ಸ್ಟ್ಯಾಚ್ಯೂ ಅದನ್ನ ಯಾರನ್ನ ಕೇಳ್ತಾ ಇದ್ದಾರೆ ಈ ತಾಲೂಕವರು ಚಿಂತಾಮಣಿ ತಾಲೂಕರು ನಮಗೆ ಅಂಬೇಡ್ಕರ್ ಒಂದೇ ಭಾಳ ಪ್ರೀತಿ ಪ್ರಾಣ ಬೇಕಾದರೆ ಕೊಡ್ತೀನಿ ಅಂಥ ಜನಗಳ್ನ ನಾವು ಆ ಸಮುದಾಯ ಜನಗಳು ನಾವು ನೀವು ಅಂಬೇಡ್ಕರ್ ಸ್ಟ್ಯಾಚು ನೆತ್ತಾಕಿದಾರೆ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿದೆ ಇದನ್ನೇನು ಕೇಳ್ತಾ ಇದ್ದಾರೆ ಇವರು ಬೋ ಹಗಲಿ ಧರಣಿ ಮಾಡಿದ್ರು ಹಗಲಿರುಳು ಬೆಂಗಳೂರಿಗೆ ಜಾಥಾ ಮಾಡಿದ್ರು ಫ್ರೀಡಂ ಪಾರ್ಕಲ್ಲಿ ದೊಡ್ಡ ರ್ಯಾಲಿ ಮಾಡಿದ್ರು ಅದನ್ನೇನಾದರೂ ಅವರು ಜನಪ್ರಿಯ ಜನಪರವಾದಂಥ ವ್ಯಕ್ತಿಗಳೆಲ್ಲ ಕ್ವಶನ್ ಮಾಡಿದ್ದಾರೆ ಈ ತಾಲೂಕಲ್ಲಿ ಇಲ್ವಲ್ಲ ಮಾಡೋ ಇಲ್ಲ ಅಂಬೇಡ್ಕರ್ ನಾಟ್ ಫಾರ್ ಮೆಂಟ್ ಫಾರ್ ಶೆಡ್ಯೂಲ್ ಕಾಸ್ಟ್ ಇಸ್ ಮೆಂಟ್ ಫಾರ್ ಎಂಟೈರ್ ನೇಷನ್ ನೂರ ನಲ್ವತ್ತು ಕೋಟಿ ಜನತೆಗೆ ಸಂವಿಧಾನ ಬರೆದು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರ ದಾರಿಯಲ್ಲಿ ನಾವು ಹೋಗ್ತಾ ಇದೀವಿ ನಾವೇನು ಗಲಾಟೆಗಳು ಗುಂಡಾ ಕೆಲಸ ಮಾಡ್ತಾ ಇಲ್ಲ ಯಾರು ಇವಾಗ ಕೋನಪ್ರೀಡಿದ ಗೌರ್ಮೆಂಟ್ ಅಫಿಷಿಯಲ್ಲ ಒನ್ ಆಫ್ ದಿ ಗೌರ್ಮೆಂಟ್ ಅಫಿಷಿಯಲ್ ಡಿ ಎಸ್ ಪಿ ಆಗಿ ರಿಟೈರ್ ಆಗಿದ್ದಾರೆ ಆತನ ಕೆಲಸ ಇದು ಮಾಡ್ಬೋದೇ ಈ ಕೆಲಸ ಮಾಡ್ಬೋದು ಆತನು ಆತ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಂದು ಕಾನೂನುಗಳು ಅರ್ಥ ಐ ಪಿ ಸಿ ಸೆಕ್ಷನ್ಸ್ ಓದ್ಬೇಕು ಚೆನ್ನಾಗಿ ಒಂದು ಜಾತಿ ಮೇಲೆ ಕಣ್ಣಿಡಬಾರ್ದು ಎಲ್ಲ ಜಾತಿಗಳಿಗೂ ಎಲ್ಲ ಜಾತಿಗಳು ತಪ್ಪು ಮಾಡ್ತಾರೆ ಎಲ್ಲ ಜಾತಿಗಳು ಲೋಡೋರು ಇದ್ದಾರೆ ಕೆಟ್ಟವ್ರು ಇದ್ದಾರೆ ನೀವ್ಯಾಕೆ ಪ್ರಚೋದನೆ ಮಾಡ್ತೀರಾ ಪೇಪರ್ ಪೇಪರಲ್ಲಿ ಬಂದಿದೆ ಬಸಟ್ ಬಟ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಇವರು ಒಂದು ವೇದಿಕೆಯನ್ನು ಮಾಡಿಕೊಂಡು ಏನಾದರೂ ಮಾಡಿ ರಮೇಶನ ಓಡಿಸ್ಬೇಕೆಲ್ಲ ಗಡಿ ಪಾರ್ಕ್ ಮಾಡಬೇಕು ಏನಿದೆ ಅಂತ ತಪ್ಪುಗಳು ಏನು ಮಾಡಿದ್ದಾರೆ ಗಡಿ ಮಾಡೋ ಅಂತ ಏನಾದರೂ ರ್ಯಾಬ್ರಿ ಮಾಡಿದ್ದಾರೆ ಇಲ್ಲ ಏನಾದರೂ ದರೋಡೆ ಮಾಡಿದಾರ ಬ್ಯಾಂಕ್ ಲೂಟಿ ಮಾಡಿದ್ರೆ ಏನು ಇಲ್ವಲ್ಲ ಯಾಕೆ ಮಾಡ್ಬೇಕು ಈ ಥರದಂತ ಹೇಳಿಕೆಗಳು ಯಾಕೆ ಕೊಡ್ಬೇಕು ಪರಿಸರಲ್ಲಿ ದಯಮಾಡಿ ನಾವು ನಿಮ್ಮ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀವಿ ಮುಂದೆ ಇಂಥ ಪ್ರಕಾರ ಬಿಲ್ಲಾಂಡ್ಲೆ ಆಗ್ಬೋದು ಅಥವಾ ಕಂಬಾಲ್ ಕಂಬಾಲ್ಪಲ್ಯ ಆಗ್ಬೋದು ಅಂಥ ಇನ್ಸಿಡೆಂಟ್ ಈ ತಾಲೂಕಲ್ಲಿ ನಡಿಬಾರ್ದು ಇಡೀ ರಾಜ್ಯದ ಇಡೀ ಜಿಲ್ಲೆಯಲ್ಲಿ ನಾನು ಇದು ಬೇಕಾದರೆ ವಿ ಆರ್ ಗೋಲ್ ಟು ಡಿಸ್ಕಸ್ ವಿತ್ ದ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರ ಹತ್ರ ಕೂಡ ಬೇಕಾದ್ರೆ ಹೋಗ್ತೀವಿ ನಮಗೆ ಶಾಂತಿ ಕೊಡಿ ಬದುಕೋದಕ್ಕೆ ನ್ಯಾಯ ಕೊಡಿ ಅನ್ಯಾಯ ಈ ಥರ ನಡೀತಾ ಇದೆ ಈ ತಾಲೂಕಲ್ಲಿ ಚಿಂತಾವಣಿ ತಾಲೂಕಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ದಪ್ಪೇನಿದೆ ಕೇಳೋದಕ್ಕೆ ಚೀಫ್ ಮಿನಿಸ್ಟ್ರಿ ಇರೋದು ನಮಗೋಸ್ಕರ ಕರ್ನಾಟಕದಂತ ಆರು ಕೋಟಿ ಅರುವರೆ ಕೋಟಿ ಜನತೆಗೆ ಅದನ್ನ ರಕ್ಷಣೆ ಕೊಡಬೇಕು ಇವರು ಯಾಕೆ ಈ ಥರ ಮನಸ್ಸುಗಳು ಕ್ರೋ ಪ್ರೀತಿ ಮೋಸ ಇಟ್ಕೊಂಡು ದೇಶ ಇಟ್ಕೊಂಡು ಈ ರೀತಿಯಾದಂಥ ಹೇಳಿಕೆಗಳು ಕೊಡ್ತಾ ಇದ್ದಾರೆ ದಯಮಾಡಿ ಮುಂದಿನ ದಿನಗಳಲ್ಲಿ ಅವರು ಮಾಡೋದು ಮಾಡಲಿ ಇರೋಣ ನಾವೇನು ಗಲಾಟೆ ಮಾಡೋದು ಬೇಡ ಇರೋಣ ಚಿಂತಾಮಣಿ ತಾಲೂಕು ಮುಂದೆ ಒಂದಲ್ಲ ಒಂದು ದಿವಸ ಒಂದು ಪ್ರಬುದ್ಧತೆ ತಾಲೂಕು ಆಗಲಿ ಒಳ್ಳೇದಾಗಲಿ ಎಲ್ಲ ಜನಕ್ಕೂ ಒಳ್ಳೇದಾಗಿ ನಮ್ಮ ಬಯಸ್ತಾ ಇದನ್ನು ರಮೇಶ್ ಅವ್ರಿಗಾಗಿರ್ಕಂಥ ನೋಡವನ್ನು ನಾವು ಎಲ್ಲರೂ ಹಂಚ್ಕೊಂಡ ಹಂಚ್ಕೊಂತೀವಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ನಾನು ಇವತ್ತು ಜನಪರವಾದಂಥ ಸಂಘಟನೆಗಳು ಇವತ್ತೆ ಎಲ್ಲ ಜನ ಮುಸ್ಲಿಮ್ ಸೋದರ ಇಲ್ಲೇ ಇದ್ದಾರೆ ಅವರು ನಮಗೆ ಸೋದರೇ ಬ್ಯಾಕ್ವರ್ಡ್ ಕ್ಲಾಸಸ್ ನಮ್ಮ ಸೋದರಿ ಹಿಂದುಳಿದವರು ಅಲ್ಪಸಂಖ್ಯಾತರು ಎಲ್ಲರೂ ಎಸ್ ಸಿ ಎಸ್ ಟಿ ಎಲ್ಲ ಒಂದಾಗಿ ಎಸ್ ಟಿಗಳು ನಮ್ಮ ಜೊತೆಗೆ ಬರ್ತಾ ಇದ್ದಾರೆ ಎಲ್ಲ ನಮ್ಮ ಜೊತೆಗೆ ಇದನ್ನು ಒಂಥರ ವಿಷ ಮಾಡ ವಿಷ ಬೆರೆಸಬಾರ್ದು ಜಾತಿ ಆಧಾರದ ಮೇಲೆ ವಿಷ ಬೆರೆಸಬಾರ್ದು ಮುಂದೆ ಅವ್ರಿಗೆ ಏನಾದರೂ ತೊಂದರೆ ಆದಲ್ಲಿ ನಾವು ಇಡೀ ಜ ರಾಜ್ಯದೆಲ್ಲ ಸಿಡಿದೇಳ್ತೀವಿ ಎರ್ ಟಚ್ ವಿತ್ ಇದು ಆಲ್ ದಿ ಆರ್ಗನೈಜೇಷನ್ಸ್ ಎಲ್ಲ ಎಲ್ಲರ ಜನಪರವಾದ ಸಂಘಟನೆಗಳ ಜೊತೆ ಸಂಪರ್ಕ ಇಟ್ಕೊಂತಿವಿ ನಾವು ಅವರಿಗೆ ರಕ್ಷಣೆ ಕೊಡೋಣ ನೀನು ಒಪ್ಪನೇ ಅಲ್ಲ ಇಲ್ಲಿರೋದು ಎಲ್ಲಾ ಸೋದರು ಇರ್ತಾರೆ ಎಲ್ಲ ಸೋದರ ನಿನ್ನ ಜೊತೆಗಿದ್ದು ನಿಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ತೀವಿ ಅಂದ್ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡಿದ್ದಾನೆ ಜೈ ಭೀಮ್ ಜೈ ಭಾರತ್ ಜಿಂದಾಬಾದ್ जिंदाबाद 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 जिंदाबाद